ಹಾಯ್ ಸ್ನೇಹಿತರೆ, ನಮಸ್ಕಾರ. ಸೊ ಸ್ನೇಹಿತರೆ ನೋಡಿ, K S R T C Hassan track ನಾನು ನಿನ್ನೆ ಅಂದರೆ ಶನಿವಾರ ಸಾಯಂಕಾಲ ವಿಡಿಯೋ ಮಾಡಿಬಿಟ್ಟು ತಿಳಿಸಿದ್ದೆ. ಏನಪ್ಪ ಅಂತಂದರೆ ನೋಡಿ, ನಿಮ್ಮದು ಯಾರ್ಯಾರ್ದು ಸೋಮವಾರ K S R T C Hassan ಟ್ರ್ಯಾಕ್ದು ಡೇಟ್ಗಳಿರುತ್ತೆ, so ಅವರು ಆ್ಯಸ್ it is ಆಗಿ ಹೋಗಿ ನೀವು ಟ್ರ್ಯಾಕ್ ಎಕ್ಸಾಮ್ನ ಕೊಟ್ಟು ಬರ್ಬೋದು ಅಂತ ಹೇಳಿದ್ದೆ. ಬಟ್ ಇವಾಗ ಏನಾಗಿದೆ ಅಂತಂದರೆ, ಸೊ ಮತ್ತೆ ಇವತ್ತು ಕೂಡ ಟ್ರಯಲ್ ನೋಡಿದ್ದಾರೆ. K S R T C Hassan ಟ್ರ್ಯಾಕಲ್ಲಿ ಇವತ್ತು ಮತ್ತೆ ಒಂದು ಟ್ರಯಲನ್ನು ನೋಡಿದ್ದಾರೆ. ಸೊ ಟ್ರಯಲ್ ನೋಡಿದಾಗ ಮತ್ತೆ ಏನಾಗಿದೆ, ಇವತ್ತು ಸೆನ್ಸಾರ್ ಸಮಸ್ಯೆ ಮತ್ತೆ ಕಾಣಿಸ್ಕೊಂಡಿದೆ. ಸೊ ಹಾಗಾಗಿ ಸೊ ಮತ್ತೆ ಇವತ್ತು ಸೋಮವಾರ ಇರುವಂಥ ಏನು ಚಾಲನಾ ವೃತ್ತಿ ಪರೀಕ್ಷೆನ ಮತ್ತೆ ಒಂದು ದಿನಗಳ ಕಾಲ ಮುಂದೂಡಲಾಗಿದೆ ಅಂತೆ. ಸೊ ನಮಗೆ ಮಾಹಿತಿ ಬರ್ತಾ ಇರೋ ಪ್ರಕಾರ ಒಂದು ದಿನ ಮಾತ್ರ ಮುಂದೂಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ಬೇಕು, ಏನಾದರೂ ಅದು ಪ್ರಾಬ್ಲಮ್ ಮತ್ತೆ ಏನಾದರೂ ಸರಿ ಹೋಗಲಿಲ್ಲ ಅಂದರೆ ಮತ್ತೆ ಇನ್ನೂ ಹೆಚ್ಚಿಗೆ ಕೂಡ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಯಾಕಂತಂದರೆ ನೋಡಿ, ನಮಗೆ ಶನಿವಾರನೇ ಒಂದು K S R T C head ಆಫೀಸ್ನವರು press note ಕೂಡ ಹೊರಡಿಸಿದ್ರು ಮತ್ತು ನಮಗೂ ಕೂಡ ಮಾಹಿತಿ ಕೊಟ್ಟಿದ್ರು, ಇಲ್ಲ ಸೋಮವಾರದಿಂದ as it is track start ಆಗಿರುತ್ತೆ ಅಂತ. ಅವರು ಕೂಡ ಪ್ರೆಸ್ ನೋಟನ್ನು ಹೊರಡಿಸಿದ್ರು. ಸೊ ಆ ಮಾಹಿತಿಯನ್ನು ಇಟ್ಕೊಂಡೇ ನಾವು ನಿಮಗೆ ಮಾಹಿತಿ ಕೊಟ್ಟಿದ್ವಿ, ಸೋಮವಾರದಿಂದ ಹದಿನೇಳನೇ ತಾರೀಕಿಂದ ಸೊ ಯಾರ್ಯಾರ್ದು ಹಾಸನ ಟ್ರ್ಯಾಕು ಇರುತ್ತೆ ಎಕ್ಸಾಮ್ ಡೇಟು, ಅವ್ರದ್ದೆಲ್ಲ ಎಕ್ಸಾಮ್ ಇರುತ್ತೆ, ಹೋಗ್ಬೋದು ಅಂತ. ಬಟ್ ಏನಾಗಿದೆ ಅಂದರೆ, ಮತ್ತೆ ಈಗ ಶುಕ್ರವಾರ ಶನಿವಾರ ಎರಡು ದಿವಸ ಟ್ರಯಲ್ ಹೊಡೆದಿದ್ದಾರೆ. ಎಲ್ಲ ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅವತ್ತು ಏನೂ ಕೂಡ ಸಮಸ್ಯೆ ಕಾಣಿಸಿರ್ಲಿಲ್ಲ. ಸೊ ಹಾಗಾಗಿ ಏನು ಮಾಡಿದ್ದಾರೆ ಅವರು, ಶನಿವಾರ ಸಾಯಂಕಾಲ ಅಷ್ಟೊತ್ತಿಗೆ ಪ್ರೆಸ್ ನೋಟ್ ಹೊರಡಿಸಿದ್ರು, ಇಲ್ಲ ಮತ್ತೆ ನಾವು ಆ್ಯಸ್ it is ಆಗಿ ಸೋಮವಾರದಿಂದ ಹಾಸನ ಚಾಲನಾ ವೃತ್ತಿ ಪರೀಕ್ಷೆನ ನಡೆಸ್ತಾ ಇದ್ದೀವಿ ಅಂತ ಪ್ರೆಸ್ ನೋಟ್ ಹೊರಡಿಸಿದ್ರು. ಅದರ ನಂತರ ನಮಗೂ ಕೂಡ ಮಾಹಿತಿ ಕೊಟ್ಟರು, ಸೋಮವಾರದಿಂದ ಆ್ಯಸ್ it is track ಇರುತ್ತೆ ಅಂತ. ಸೊ ಅವರು ಕೊಟ್ಟಿರುವಂಥ ಮಾಹಿತಿನ ತಗೊಂಡು ನಾವು ಕೂಡ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ವಿ, ಇಲ್ಲ ಸೋಮವಾರದಿಂದ ಯಾರ್ಯಾರ್ದು ನಿಮ್ಮದು ಡೇಟ್ಗಳಿರುತ್ತಲ್ಲ ಪಿ ಡಿ ಎಫ್, ಎಂಟನೇ ಪಿ ಡಿ ಎಫ್, ಅದರಲ್ಲಿ ಯಾರ್ಯಾರ್ದು ಡೇಟ್ ಬಂದಿರುತ್ತೆ ಅವರೆಲ್ಲ ಹೋಗಿ ನೀವು ನಿಮ್ಮ ಡೇಟ್ಗೆ ಏನಿರುತ್ತೆ ಅದ್ರ ಪ್ರಕಾರ ಹೋಗಿ ನೀವು ಚಾಲನಾ ವೃತ್ತಿ ಪರೀಕ್ಷೆನ ಕೊಡ್ಬೋದು ಅಂತ ಹೇಳಿದ್ವಿ. ಬಟ್ ಇವತ್ತು ಮತ್ತೆ ಇವತ್ತು ಸಂಡೇ ಮತ್ತೆ ಇವತ್ತು ಟ್ರಯಲ್ ನೋಡಿದ್ರು ಟ್ರ್ಯಾಕಲ್ಲಿ. ಸೊ ಟ್ರಯಲ್ ನೋಡಿದಾಗ ಮತ್ತೆ ಇವತ್ತು ಒಂದು ಟ್ರ್ಯಾಕಲ್ಲಿ ಸೆನ್ಸಾರ್ ಸಮಸ್ಯೆ ಕಾಣಿಸ್ಕೊಂಡಿದೆ. ಸೊ ಹಾಗಾಗಿ ನಾಳೆ ಇರುವಂಥ ಟ್ರ್ಯಾಕ್ ಡೇಟನ್ನು ಕೂಡ ಮುಂದೂಡಲಾಗಿದೆ ಅಂತ ಹೇಳ್ತಿದ್ದಾರೆ, ಮತ್ತೆ ಮುಂದೂಡಿದ್ದಾರೆ. ಸೊ ಇದು ಎಷ್ಟು ದಿನ ಹೋಗುತ್ತೆ ಅಂತ ಗೊತ್ತಿಲ್ಲ. ಸೊ ಏನು ಸೋಮವಾರ ನಾಳೆಗೆ ಒಂದು ದಿವಸನೇ ಹೋಗುತ್ತಾ ಅಥವಾ ಇನ್ನೂ ಒಂದು ವಾರ ಕಂಪ್ಲೀಟ್ ಮಾಡ್ತಾರಾ ಮತ್ತೆ ಏನಾದರೂ ವರ್ಕು ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಬರ್ತಾ ಇರೋ ಮಾಹಿತಿ ಪ್ರಕಾರ ಏನಂತಂದರೆ, ಸೋಮವಾರ ಇರುವಂಥ ಹದಿನೇಳನೇ ತಾರೀಕು ಇರುವಂಥ ಒಂದು ಚಾಲನಾ ವೃತ್ತಿ ಪರೀಕ್ಷೆನ ಮುಂದೂಡಲಾಗಿದೆ ಸ್ನೇಹಿತರೆ. ಸೊ ನಿಮಗೆ ಆಲ್ರೆಡಿ ಹೆಡ್ ಆಫೀಸಿಂದ ಫೋನು ಕೂಡ ಬಂದಿರ್ಬೋದು ಅಂತ ಅನ್ಕೋತೀನಿ, ಅಥವಾ ನಿಮ್ಮ ಮೊಬೈಲ್ ನಿಮ್ಮ ಮೊಬೈಲ್ಗಳಿಗೂ ಕೂಡ ಮೆಸೇಜ್ಗಳು ಬಂದಿರುತ್ತೆ. ಸೊ ಯಾರಿಗಾದರೂ ನಿಮ್ಮ ಮೊಬೈಲ್ಗೆ ಮೆಸೇಜ್ಗಳು ಬಂದಿಲ್ಲ ಮತ್ತು ಹೆಡ್ ಆಫೀಸಿಂದ ಫೋನ್ ಬಂದಿಲ್ಲ ಅಥವಾ ನಿಮ್ಮ ಫೋನ್ ಏನಾದರೂ ಸ್ವಿಚ್ ಆಫ್ ಆಗಿತ್ತು ಅಂತಂದರೆ, ಸೊ ದಯವಿಟ್ಟು ಈ ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹದಿನೇಳನೇ ತಾರೀಕು ಇರುವಂಥ K S R T C Hassan track ನಡೆಯೋದಿಲ್ಲ, ಮತ್ತೆ ಮುಂದೂಡಲಾಗಿದೆ ತಾಂತ್ರಿಕ ಸಮಸ್ಯೆ ಕಾರಣದಿಂದ.
ಯಾರು ಕೂಡ ದಯವಿಟ್ಟು ಗೊಂದಲಕ್ಕೊಳಗಾಗ್ಬೇಡಿ. ಯಾಕಂದರೆ ನಾವು ನಿನ್ನೆ ಹೇಳಿದ್ವಿ ನಿಜ, ಯಾರೋ ಎಷ್ಟೋ ಜನ ಅಂತಿದ್ರು, ಏನು ಸರ್ ನೀವು ಈ ಥರ ಹೇಳ್ತಿದ್ದೀರಾ, ಆಲ್ರೆಡಿ ಇವಾಗ ಮತ್ತೆ ಮುಂದೂಡಲಾಗಿದೆ, ನಿನ್ನೆ ನೋಡಿದ್ರೆ ನೀವು ಹೇಳಿದ್ರಿ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರಿ ಅಂತ ಅಂತ ಅಂತಿದ್ರು. ಸೊ ಬಟ್ ನಾವು ಹೇಳ್ತಿರೋದು ಹೆಡ್ ಆಫೀಸ್ ಅವ್ರು ಹೇಳಿರುವಂಥ ಮಾಹಿತಿನೇ. ಸೊ ಹೆಡ್ ಆಫೀಸ್ ಅವರು ಟ್ರ್ಯಾಕ್ ರೆಡಿ ಆಗಿದೆ ಅಂತಾನೆ ಅವರು ಕೂಡ ಪ್ರೆಸ್ ನೋಟ್ ಹೊರಡಿಸಿದ್ರು. ಬೇಕಾದ್ರೆ ಆ ಪ್ರೆಸ್ ನೋಟು ಕೂಡ ಇಲ್ಲಿ ಸೈಡಲ್ಲಿ ಹಾಕ್ತಾ ಇದೀನಿ ನೋಡಿ, ಬೇಕಾದ್ರೆ ನೀವು ನೋಡ್ಕೋಬೋದು. ಸೊ ಅವರು ಕೂಡ ಪರ್ಫೆಕ್ಟ್ ಆಗಿದೆ, ಸೆನ್ಸರ್ ಎಲ್ಲ ಟ್ರಯಲ್ ಹೊಡೆದ್ಮೇಲೆ ಪರ್ಫೆಕ್ಟ್ ಆಗಿದ್ಮೇಲೆ ಅವರು ಕೂಡ ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ರು, ಸ್ಟಾರ್ಟ್ ಮಾಡ್ತಾ ಇದೀವಿ ಹದಿನೇಳನೇ ತಾರೀಕಿಂದ ಅಂತ. ಬಟ್ ಇದು ಸೆನ್ಸಾರ್ ಏನಾಗಿದೆ ಅಂತ ಗೊತ್ತಿಲ್ಲ ಹಾಸನ ಟ್ರ್ಯಾಕಲ್ಲಿ. ಸೊ ಅದು ಮತ್ತೆ ಸೆನ್ಸಾರ್ ಸಮಸ್ಯೆ ಕಾಣಿಸ್ಕೊಂಡಿದೆ ಇವತ್ತು. ಸೊ ಹಾಗಾಗಿ ಅವ್ರಿಗೂ ಕೂಡ ಹೆಡ್ ಆಫೀಸ್ನವ್ರಿಗೂ ಕೂಡ ಟೆನ್ಷನ್ ಆಗಿದೆ, ಅವ್ರಿಗೂ ಕೂಡ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಸೊ ಆದಷ್ಟು ಬೇಗ ಈ ಟ್ರ್ಯಾಕನ್ನು ಮುಗಿಸ್ಬಿಟ್ಟು ಕಂಪ್ಲೀಟ್ ಮಾಡಿ ನಾವು ಕಟ್ ಆಫ್ ಲಿಸ್ಟು ಬಿಡಬೇಕು ಅನ್ನೋ ಒಂದು ಕೆಲಸದಲ್ಲಿ ಅವರಿದ್ದಾರೆ. ಸೊ ಬಟ್ ಇದು ಪದೇ ಪದೇ ಸಮಸ್ಯೆ ಬರ್ತಿರೋದ್ರಿಂದ ನಿಜವಾಗ್ಲೂ ಅಧಿಕಾರಿಗಳಿಗೂ ಕೂಡ ಟೆನ್ಷನ್ ಆಗಿದೆ, ಓಕೆನಾ. ಸೊ ಅದ್ರ ಜೊತೆಗೆ ಅಭ್ಯರ್ಥಿಗಳಿಗೂ ಕೂಡ ಗೊಂದಲ ಆಗಿದೆ. ಟ್ರ್ಯಾಕ್ ಹೊಡೆದಿರೋರ್ಗೂ ಒಂಥರ ಬೇಜಾರಾಗ್ತಿದೆ, ಏನಪ್ಪ ನಾವೆಲ್ಲ ಒಳ್ಳೆ ಒಳ್ಳೆ ಮಾರ್ಕ್ಸ್ ತೆಗ್ದಿದ್ವಿ, ಸೊ ಬೇಗ ಇದೆಲ್ಲ ಪ್ರೊಸೆಸ್ ಮುಗಿದ್ಬಿಟ್ಟು ಕಟ್ ಆಫ್ ಒಂದು ನಾವು ಆದಷ್ಟು ಬೇಗ ಜಾಯಿನ್ ಆಗ್ತೀವಿ ಅನ್ನೋ ಒಂದು ಇದರಲ್ಲಿ ಕೆಲವೊಂದು ಅಭ್ಯರ್ಥಿಗಳು ಕೂತಿದ್ದಾರೆ, ಅವ್ರಿಗೂ ಕೂಡ ಬೇಜಾರಾಗಿದೆ. ಮತ್ತು ಇನ್ನೂ ಟ್ರ್ಯಾಕ್ ಹೊಡೆಯೋಕ್ಕೆ ಕಾಯ್ತಿರುವಂಥ ಅಭ್ಯರ್ಥಿಗಳು ಕೂಡ ಬೇಜಾರಾಗ್ತಿದೆ. ಯಾಕಂದರೆ ಅವರು ಸುಮಾರು ದುಡ್ಡುಗಳನ್ನ ಖರ್ಚು ಮಾಡಿ ಎಲ್ಲ ಟ್ರ್ಯಾಕ್ ಟ್ರೈನಿಂಗು ಎಲ್ಲ ತೊಗೊಂಡಿರ್ತಾರೆ. ಸೊ ಈ ಥರ ಮುಂದೂಡಲಾಗ್ತಿದೆ, ಮತ್ತೆ ಮತ್ತೆ ಮುಂದಕ್ಕೆ ಹೋಗ್ತಾ ಇದ್ರೆ ಸೊ ಅವರು ಟ್ರ್ಯಾಕ್ ಕಲ್ತಿರೋ ದುಡ್ಡು ಕೂಡ ವೇಸ್ಟ್ ಆಗ್ತಿದೆ. ಹಾಂ, ಅದ್ರ ಜೊತೆಗೆ ಈ ಥರ ಈ ಥರ ಸಮಸ್ಯೆ ಬೇರೆ ಆಗ್ತಿರೋದ್ರಿಂದ ಎಲ್ಲರಿಗೂ ಟೆನ್ಷನ್ ಆಗ್ತಿದೆ, ಅಭ್ಯರ್ಥಿಗಳಿಗೂ ಟೆನ್ಷನ್ ಆಗ್ತಿದೆ. ಟ್ರ್ಯಾಕ್ ಹೊಡೆಯೋ ಕಾಯಿ ಏನು ಇವಾಗ ಡೇಟ್ ಬಂದು ಏನು ಟ್ರ್ಯಾಕ್ಗೋಸ್ಕರ ಕಾಯ್ತಿರುವಂಥ ಅಭ್ಯರ್ಥಿಗಳಿಗೂ ಪ್ರಾಬ್ಲಮ್ ಆಗ್ತಿದೆ. ಆಲ್ರೆಡಿ ಟ್ಯಾ ಟ್ರ್ಯಾಕ್ ಹೊಡೆದು ರಿಸಲ್ಟ್ಗೂ ಇನ್ನೇನು ಕಟ್ ಆಫ್ಗೋಸ್ಕರ ವೇಟ್ ಮಾಡ್ತಿರುವಂಥ ಅಭ್ಯರ್ಥಿಗಳಿಗೂ ಪ್ರಾಬ್ಲಮ್ ಆಗ್ತಿದೆ. ಯಾಕಂದರೆ ಅವರು ಆದಷ್ಟು ಬೇಗ ಕಟ್ ಆಫ್ ಬರುತ್ತೆ ಅಂತ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಸೊ ಇದು ಅಧಿಕಾರಿಗಳಿಗೂ ಕೂಡ ಒಂದು ಸಮಸ್ಯೆ ಆಗ್ತಿದೆ, ಆದಷ್ಟು ಬೇಗ ಇದನ್ನು ಮುಗಿಸ್ಬಿಟ್ಟು ಕಟ್ ಆಫ್ ಬಿಡೋಣ ಅನ್ನೋ ಒಂದು ನಿರೀಕ್ಷೆನಲ್ಲಿ so K S R T C ಅಧಿಕಾರಿಗಳು ಕೂಡ ಇದ್ದಾರೆ. ಸೊ ಅವ್ರಿಗೂ ಸಮಸ್ಯೆ ಆಗ್ತಿದೆ, ಎಲ್ಲರಿಗೂ ಸಮಸ್ಯೆ ಆಗ್ತಿದೆ ಸ್ನೇಹಿತರೆ. ಇದು ಮ್ಯಾನ್ಯುವಲ್ ಆಗಿದ್ದರೆ ಏನೂ ಈ ಥರ ತೊಂದರೆಗಳಾಗ್ತಿರ್ಲಿಲ್ಲ, ಟ್ರ್ಯಾಕು ಸ್ಟಾಪ್ ಆಗ್ತಿರ್ಲಿಲ್ಲ. ಬಟ್ ಇದು ಸೆನ್ಸಾರು ಎಲ್ಲನೂ ಕೂಡ ಒಂದು ಟೆಕ್ನಾಲಜಿ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಈ ಒಂದು ಸಮಸ್ಯೆ ಬರ್ತಾ ಇದೆ. ಟೆಕ್ನಾಲಜಿ ಇದ್ದಾಗ ಈ ಥರ ಒಂದು ಸಮಸ್ಯೆಗಳು ಕಾಣಿಸ್ಕೊಳ್ಳೋದು ಸರ್ವೇ ಸಾಮಾನ್ಯ, ನಾವು ನೀವು ಏನು ಮಾಡೋಕ್ಕಾಗಲ್ಲ. ಬಟ್ ನಾವೇನಂದರೆ ಅಧಿಕಾರಿಗಳು ಕೊಟ್ಟಿರುವಂಥ ಮಾಹಿತಿ ಅದನ್ನೇ ನಾವು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಯಾರೂ ಕೂಡ ಗೊಂದಲಕ್ಕೊಳಗಾಗಬೇಡಿ. ನಿಮ್ಮ ಸ್ನೇಹಿತರು ಯಾರಾದರೂ ಗೊತ್ತಿಲ್ಲ ಅಂದರೆ ದಯವಿಟ್ಟು ಅವ್ರಿಗೂ ಕೂಡ ಮಾಹಿತಿ ಕೊಡಿ. ಸೋಮವಾರ ಸದ್ಯಕ್ಕೆ ನಮಗೆ ಬರ್ತಾ ಇರುವ ಮಾಹಿತಿ ಪ್ರಕಾರ ಸೋಮವಾರ ಇರುವಂಥ Hassan K S R T C track ಮತ್ತೆ ತಾಂತ್ರಿಕ ಸಮಸ್ಯೆಯ ಕಾರಣದಿಂದ ಮುಂದೂಡಲಾಗಿದೆ ಸ್ನೇಹಿತರೆ, ಓಕೆನಾ. ಸೊ ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಮತ್ತು ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಹಾಗೆ ನಮ್ಮ ಫೇಸ್ಬುಕ್ ಲಿಂಕು ಕೂಡ ಕೆಳಗಡೆ ಕೊಟ್ಟಿರ್ತೀನಿ. ಸೊ ನೀವೇನಾದರೂ ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಧನ್ಯವಾದಗಳು.